ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹನ್ನೊಂದರ ಒಂದು ಕಿಚ್ಚನ ಪಂಚಾಯಿತಿ ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಎಲ್ರಿಗೂ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಮುಗಿಯೋದಕ್ಕೆ ಇನ್ನೂ ಕೇವಲ ಎರಡೇ ವಾರಗಳು ಬಾಕಿ ಇವೆ. ಈ ಒಂದು ವಾರ ಹಾಗೂ ಮುಂದಿನ ಒಂದು ವಾರ. ಸೊ ಈಗ ಆಲ್ರೆಡಿ ಈಗ ಮೂರು ಜನರು ಬಿಗ್ ಬಾಸ್ ಒಂದು ಸ್ಪರ್ಧೆಯ ಒಂದು ಫೈನಲ್ಗೆ ತಲುಪಿದ್ದಾರೆ. ಹನುಮಂತ್ ಅವರಾಗಿರ್ಬೋದು, ತ್ರಿವಿಕ್ರಮ್ ಆಗಿರ್ಬೋದು, ಅವರ ಜೊತೆಗೆ ಈಗ ಮೋಕ್ಷಿತ್ ಅವರು ಕೂಡ ಈ ಒಂದು ಬಿಗ್ ಬಾಸ್ನ ಫೈನಲ್ಸ್ಗೆ ತಲುಪಿದ್ದಾರೆ. ಅವರನ್ನು ಹೊರತುಪಡಿಸಿದರೆ ಈಗ ಐದು ಜನರು ನಾಮಿನೇಷನನ್ನು ಪಡೆದಿದ್ದಾರೆ. ಸೊ ನಾಮಿನೇಷನ್ ಆಗಿರೋದ್ರಿಂದ ಈ ಒಂದು ಐದು ಜನರಲ್ಲಿ ಮೂರು ಜನರು ಈಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಬೇಕು. ಸೊ ಈ ಒಂದು ವಾರದಲ್ಲಿ ಡಬಲ್ ಎಲಿಮಿನೇಷನ್ ನಡೆಯಲಿದೆ. ಸೊ ಮಿಡ್ ವೀಕ್ ಎಲಿಮಿನೇಷನ್ ನಡೆಯಬೇಕಿತ್ತು, ಆದರೆ ಈ ಒಂದು ಟಾಸ್ಕ್ನಲ್ಲಿ ಮೋಸವಾದ ಕಾರಣ ಆ ಒಂದು ಮಿಡ್ ವೀಕ್ ಎಲಿಮಿನೇಷನನ್ನು ಕ್ಯಾನ್ಸಲ್ ಮಾಡಲಾಗಿದೆ. ಸೊ ಆ ಒಂದು ಮಿಡ್ ಮಿಡ್ ವೀಕ್ ಎಲಿಮಿನೇಷನ್ ಬದಲಿಗೆ ಈಗ ಡಬಲ್ ಎಲಿಮಿನೇಷನನ್ನು ಈ ವಾರದಲ್ಲಿ ಕಿಚ್ಚನ ಪಂಚಾಯಿತಿಯಲ್ಲಿ ಶನಿವಾರ ಮತ್ತು ಭಾನುವಾರ ಒಬ್ಬೊಬ್ಬರು, ಶನಿವಾರ ಒಬ್ಬರು, ಭಾನುವಾರ ಒಬ್ಬರಾಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಲಿದ್ದಾರೆ. ಸೊ ಈ ಒಂದು ಹಂತದಲ್ಲಿ ಹನುಮಂತ್ ಅವರು ಒಂದು ಫೈನಲ್ಸ್ಗೆ ತಲುಪಿದ್ದಾರೆ. ಅದನ್ನು ಹೊರತುಪಡಿಸಿದರೆ ಮೂರು ಜನರು ಈಗ ಈ ಒಂದು ಎಲಿಮಿನೇಷನ್ನಲ್ಲಿ ತುಂಬಾ ಒಂದು ಕ್ರೂಷಿಯಲ್ ಆಗಿ ಕಾಣಿಸ್ಕೊಳ್ತಿದ್ದಾರೆ. ಅವ್ರು ಯಾರಪ್ಪ ಅಂತಂದರೆ ಗೌತಮಿ ಅವರಾಗಿರ್ಬೋದು, ಭವ್ಯ ಅವರಾಗಿರ್ಬೋದು, ಆನಂತರ ಧನರಾಜ್ ಅವರಾಗಿರ್ಬೋದು. ಸೊ ಈ ಮೂವರಲ್ಲಿ ಮೇಲೆ ಇವು ಈ ಮೂವರ ಮೇಲೆ ತುಂಬಾ ಒಂದು ಎಲಿಮಿನೇಷನ್ನ ತೂಗುಗತಿ ನೇತಾಡ್ತಿದೆ ಅಂತಲೇ ಹೇಳ್ಬೋದು. ಹಾಗಾದರೆ ಯಾರು ಅಂದರೆ ಈ ಶನಿವಾರ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನನ್ನು ಪಡೆಯಲಿದ್ದಾರೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಸ್ನೇಹಿತರೆ, ನಾನು ಆವಾಗಲೇ ಹೇಳಿದಾಗೆ ಮೂರು ಜನರಿಗೆ ಈ ಒಂದು ವಾರ ತುಂಬಾ ಕ್ರೂಷಿಯಲ್ ಆಗಿ ಕಾಡ್ತಿತ್ತು. ಅವ್ರು ಯಾರಪ್ಪ ಅಂತಂದರೆ ಗೌತಮಿಯವರಾಗಿರ್ಬೋದು, ನಂತರ ಭವ್ಯ ಅವರಾಗಿರ್ಬೋದು, ಧನರಾಜ್ ಅವರಾಗಿರ್ಬೋದು. ಈ ಮೂವರಿಗೆ ತುಂಬಾ ಒಂದು ಕ್ರೂಷಿಯಲ್ ಆದಂಥ ವಾರವಾಗಿತ್ತು. ಆದರೆ ಈಗ ಸರ್ಪ್ರೈಸಿಂಗ್ ಆಗಿ ಮತ್ತೊಬ್ಬ ಕಂಟೆಸ್ಟೆಂಟ್ ಎಂಟ್ರಿ ಆಗಿದ್ದಾರೆ. ಅವ್ರು ಯಾರಪ್ಪ ಅಂತಂದರೆ ಮಂಜಣ್ಣ ಅವರು. ಮಂಜಣ್ಣ ಹಾಗೂ ಗೌತಮಿ ಅವರ ಮಧ್ಯೆ ಒಬ್ಬರು ಬಿಗ್ ಬಾಸ್ ಮನೆಯಿಂದ ಶನಿವಾರದ ಒಂದು ಎಪಿಸೋಡ್ನಲ್ಲಿ ಎಲಿಮಿನೇಟ್ ಆಗಿದ್ದಾರೆ. ಇನ್ನು ಪ್ರಮುಖವಾಗಿ ಈ ಒಂದು ಎಲಿಮಿನೇಷನ್ ಶನಿವಾರದ ಒಂದು ಸಂಚಿಕೆಯ ಕೊನೆಯಲ್ಲಿ ಆಗುವ ಬದಲು ಮೊದಲಿಗೆ ಅಂದರೆ ಎರಡು ಎಪಿಸೋಡ್ನ ಮೊದಲಿಗೆನೇ ಎಲಿಮಿನೇಷನ್ನ ಮಾಡಿ ಆ ನಂತರ ಕಿಚ್ಚ ಸುದೀಪ್ ಅವರು ಶನಿವಾರದ ಒಂದು ಎಪಿಸೋಡನ್ನು ಮುಂದುವರಿಸಲಿದ್ದಾರೆ ಅಂತ ಮಾಹಿತಿಗಳು ಕೇಳಿ ಬರ್ತಿವೆ. ಆನಂತರ ಈ ಒಂದು ಎಲಿಮಿನೇಷನ್ ಪ್ರೊಸೀಜರನ್ನು ಈ ಒಂದು ಆ್ಯಕ್ಟಿವಿಟಿ ರೂಮ್ನಲ್ಲಿ ಎಲ್ಲರನ್ನ ಕರೆಸಿ ಆ ಒಂದು ಸೂಟ್ ಕೇಸ್ನಲ್ಲಿ ಅವರು ಯಾರ ಯಾರು ಎಲಿಮಿನೇಷನ್ನ ಹಾಕ್ತಿರ್ತಾರೋ ಅವರ ಒಂದು ಚೀಟಿಯನ್ನು ಅವರವರ ಒಂದು ಸೂಟ್ ಕೇಸ್ನಲ್ಲಿ ಇಟ್ಟಿರ್ತಾರೆ. ಸೊ ಯಾರ ಒಂದು ಸೂಟ್ ಕೇಸ್ನಲ್ಲಿ ಆ ಒಂದು ಎಲಿಮಿನೇಷನ್ನ ಚೀಟಿ ಸಿಗುತ್ತೋ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಬೇಕಾದಂಥ ಒಂದು ಪರಿಸ್ಥಿತಿ ಉಂಟಾಗುತ್ತೆ. ಹೀಗಾಗಿ ಈ ಒಂದು ಎಲಿಮಿನೇಷನ್ ಪ್ರಕ್ರಿಯೆಯಲ್ಲಿ ಗೌತಮಿ ಹಾಗೂ ಮಂಜಣ್ಣ ಅವರ ನಡುವೆ ಒಬ್ಬರು ಈ ಒಂದು ಶನಿವಾರದ ಒಂದು ಎಪಿಸೋಡ್ನಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಲಿದ್ದಾರೆ ಅನ್ನುವಂಥ ಒಂದು ಅಪ್ಡೇಟ್ಸು ಸಿಗ್ತಾ ಇದೆ. ಸೊ ಇದ್ರ ಬಗ್ಗೆ ನಿಮಗೇನು ಅನಿಸುತ್ತೆ, ಯಾರು ಈ ಒಂದು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಬೇಕು ಅನ್ನೋದನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ, ಹಾಗೂ ಯಾರು ಡಿಸರ್ವಿಂಗ್ ಹಾಗೂ ನಿಮ್ಮ ಒಂದು ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ, ಹಾಗೂ ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಸೊ ಇದೇ ರೀತಿಯ ಬಿಗ್ ಬಾಸ್ನ ಅಪ್ಡೇಟ್ಸ್ ಒಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.